ಕ್ಕಾಗಿ ಬಾಗೇವಾಡಿ ಹೋಬಳಿ ತಂಡ ಹೋಬಳಿ ವಲಯದ ಜಾಲವಾಡಗಿ ತಂಡ, ಈ ಜಾಲವಾಡಗಿ ಮಹಿಳೆಯರ ತಂಡ ಮೊನ್ನೆ ನಡೆದ ಕರ್ನಾಟಕ ಮಿನಿ ಒಲಿಂಪಿಕ್ಸ್ ತಂಡದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಆ ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಮುಂಡ್ರಿಗಿ ತಾಲೂಕಿಗೆ ಹಾಗೂ ನಮ್ಮ ಗದಗ ಜಿಲ್ಲೆಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಆ ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ತಂಡದ ತರಬೇತುದಾರರಿಗೆ ಹಾಗೂ ಆ ವಿದ್ಯಾರ್ಥಿನಿಗಳನ್ನು ಅಭಿನಂದಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈ ಅದೇ ರೀತಿ ಈ ಬಾಗೇವಾಡಿ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಒಟ್ಟು ಹದಿನಾಲ್ಕು ತಂಡಗಳು ಭಾಗವಹಿಸುತ್ತಿದ್ದು, ಪ್ರಥಮ ಪಂದ್ಯಕ್ಕಾಗಿ ಹಮಗಿ ತಂಡ ಹಾಗೂ ಕಲಕೇರಿ ಸ್ಪೋರ್ಟ್ಸ್ ಕ್ಲಬ್ ತಂಡ, ಇದು ತಮಗೆ ಪ್ರಥಮ ಕರೆ. ಈ ಪಂದ್ಯ ಮುಗಿದ ತಕ್ಷಣ ತಾವು ಮೈದಾನವನ್ನು ಪ್ರವೇಶಿಸಬೇಕು. ಹಮಗಿ ತಂಡ ಹಾಗೂ ಕಲಕೇರಿ ಸ್ಪೋರ್ಟ್ಸ್ ಕ್ಲಬ್ ತಂಡ ಪ್ರಥಮ ಪಂದ್ಯಕ್ಕಾಗಿ. ಈ ಎಲ್ಲಾ ಪಂದ್ಯಾಟಗಳನ್ನು ನಾಕೌಟ್ ಮಾದರಿಯಲ್ಲಿ ಆಡಿಸಲಾಗುವುದು. ಇಪ್ಪತ್ತೈದು ಅಂಕಗಳ ಕಲಕೇರಿ ಸ್ಪೋರ್ಟ್ಸ್ ಕ್ಲಬ್ ತಂಡ. ಎರಡೂ ತಂಡದ ನಾಯಕರು ಈ ಅನೌನ್ಸ್ ಟೇಬಲ್ ಹತ್ರ ಬಂದು ರಿಪೋರ್ಟ್ ಮಾಡಿಕೊಳ್ಬೇಕು. ಎರಡೂ ತಂಡದ ನಾಯಕರು, ಹಮಗಿ ತಂಡ ಹಾಗೂ ಕಲಕೇರಿ ಸ್ಪೋರ್ಟ್ಸ್ ಕ್ಲಬ್ ತಂಡದ ನಾಯಕರು ಈ ಅನೌನ್ಸ್ ಟೇಬಲ್ ಹತ್ರ ಬಂದು ರಿಪೋರ್ಟ್ ಮಾಡಿಕೊಳ್ಬೇಕು. ಹಮಗಿ ತಂಡ ಹಾಗೂ ಕಲಕೇ ಕಲಕೇರಿ ಸ್ಪೋರ್ಟ್ಸ್ ಕ್ಲಬ್ ತಂಡ.